ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಚುನಾವಣೆಗೆ ಪ್ರವೇಶ ಮಾಡಿದಾಗ ಪುರ್ಲೆ ಹಾಗೂ ಗುರುಪುರದ ಜನರು ನನಗೆ ಹೆಚ್ಚು ಲೀಡ್ ಕೊಟ್ಟಿದ್ದಾರೆ ಹಾಗೂ ಇಲ್ಲಿಯ ಜನರ ಆಶೀರ್ವಾದ ಪಡೆದು ಗಣಪತಿಗೆ ಪೂಜೆ ಸಲ್ಲಿಸಿ ನನ್ನ ಲೋಕಸಭಾ ಚುನಾವಣಾ ಪ್ರಚಾರವನ್ನ ಆರಂಭ ಮಾಡಿದ್ದೇನೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇದೇ ಇಪ್ಪತ್ತಾರರಂದು ಬೂತ್ ಮಟ್ಟದ ಎಲ್ಲಾ ಕಾರ್ಯಕರ್ತರಿಗೂ ವಿಶೇಷ ಸಭೆ ಕರೆಯಲಾಗಿದೆ ಎಂದು ತಿಳಿಸಿದರು.
ಈಶ್ವರಪ್ಪನವರಿಗೆ.
ಪುರ್ಲೆ ಜನತೆ ಪರವಾಗಿ ಹಾಗೂ ಈ ವಾರ್ಡಿನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಯಾರಿಗೆ ಕೊಡ್ಲಿ?
ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯರಿಗೂ.
ಹಾ.
ಗುರುಪುರ ಈ ಸುತ್ತಮುತ್ತಲ ಭಾಗ ಯಾವತ್ತೂ ನನ್ನ ಕೈ ಹಿಡಿದಿರಂಥ ಒಂದು ಭಾಗ. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಬರ್ತೇನೆ. ಮುಂದಿನ ಬಾರಿ ಬಂದಂಥ ಸಂದರ್ಭದಲ್ಲಿ ಏನು ಏನು ಕತೆ ಎಲ್ಲ ನಿಮ್ಮ ಗಮನಕ್ಕೆ ತರೋಣಿದ್ದೇನೆ. ಇವತ್ತು ಯಾಕೆ ಬಂದಿದ್ದೀವಿ ನಾವು ಅಂತಂದರೆ, ಇಪ್ಪತ್ತ ಆರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ shivamogga ನಗರ ಮತ್ತು shivamogga ಗ್ರಾಮಾಂತರ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಇಟ್ಕೊಂಡಿದೆ. ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು, ಇಲ್ಲಿ ಎಷ್ಟು ಬೂತ್ ಬರುತ್ತೆ ಈ ಭಾಗದಲ್ಲಿ? ಐದೈದು ಜನ ಒಂದು ಬೂತಿಗೆ ಅವತ್ತು ಆ ಕಾರ್ಯಕ್ರಮಕ್ಕೆ ಬರಬೇಕು. ಯಾವತ್ತೂ ಆಶೀರ್ವಾದ ಮಾಡಿದಂಥ ಕ್ಷೇತ್ರ.
ಕೆ ಎಸ್ ಈಶ್ವರಪ್ಪನವರು ಚುನಾವಣಾ ಪ್ರಚಾರವನ್ನ ಶುರು ಮಾಡಿದ್ದಾರೆ.
ಚುನಾವಣೆ ಪ್ರಾರಂಭ ಮಾಡಿದೆ ಪ್ರಚಾರದ್ದು. ದಡ್ಡ ಅಂತ ನೀವು ಕರ್ಕೊಂಬಂದಂಥ ಸಂದರ್ಭದಲ್ಲಿ ಇಷ್ಟೊಂದು ಜನ, ವಿಶೇಷವಾಗಿ ತಮಿಳು ಯುವಕರು ಸಭೆ ಕರೆದಿದೆ. ಇಡೀ shivamogga ನಗರದ ಅಷ್ಟು ಎಲ್ಲ ಬೂತ್ನವರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಬಿಟ್ಟಿಲ್ಲ, ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗೋದಿಲ್ಲ, ಸಹಾಯ ತನಕನೂ ಈ ಪಾರ್ಟಿನೇ. ನರೇಂದ್ರ ಮೋದಿಯನ್ನ ರಕ್ತದ ಕಣಕಣವು ನಾನು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲೇಬೇಕು. ಈ ಚುನಾವಣೆಯಲ್ಲಿ ಗೆಲ್ತೀನಿ, ಮೋದಿನ ಮತ್ತೆ ಪ್ರಧಾನಮಂತ್ರಿ ಮಾಡೋದಕ್ಕೆ ನನ್ನ ಕೈಯೇ ಎತ್ತುತ್ತೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇಡೀ ಕ್ಷೇತ್ರದಿಂದ ಇದೇ ಅಭಿಪ್ರಾಯ ಇದೆ. ಈಶ್ವರಪ್ಪನವ್ರು ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಗೆಲ್ ಕಳಿಸಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕೆ ನಿಮ್ಮ ಪ್ರತಿನಿಧಿಯ ನಾನು ಕೆಲಸ ಮಾಡ್ತೇನೆ. ಕೊಟ್ಟಿದ್ರೆ ಕೊಡಿ.
ನಾನು ಇನ್ನ ಇವಾಗ ಬೆಳಗ್ಗೆ ಜಗನಿ ಕರ್ಸಿ ಮಾತಾಡಿದ್ದೆ, ಸಾಹೇಬ್ರ ಮನೆಗೆ ಹೋಗ್ಬೇಕಣ ಮಾತಾಡ್ಬೇಕು ಅವ್ರ ಹತ್ರ ಅಂತ.
ಹೌದಾ? ಹಾ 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 ರೈಟ್.
ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ.
ನೀವೇ ಮಾಡ್ಬೇಕು, ಅವರೆಲ್ಲ ಮಾಡಂಗಿಲ್ಲ.
ಬರ್ಲಾ? ನನ್ನ ರಾಜಕೀಯ ಬದುಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲನೇ ಬಾರಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದಾಗ ಪುರ್ಲೆ ಗುರುಪುರ ಈ ಭಾಗದ ಸುತ್ತಮುತ್ತಲು ಗ್ರಾಮದವರು ಅತಿ ಹೆಚ್ಚು ಲೀಡ್ ಕೊಟ್ಟಂಥ ಕ್ಷೇತ್ರ ಇದು. ಹಾಗಾಗಿ ಇವತ್ತಿನಿಂದ ನನ್ನ ಲೋಕಸಭಾ ಚುನಾವಣೆದ ಪ್ರಚಾರ ಆರಂಭ ಇವತ್ತಾಗ್ತಾ ಇದೆ. ಹಾಗಾಗಿ ಇಲ್ಲಿಯ ಕ ಜ ನಾಗರಿಕರ, ರೈತರ ಎಲ್ಲರೂ ಆಶೀರ್ವಾದ ತಗೊಂಡು ಇಲ್ಲಿ ದೇವಸ್ಥಾನದಲ್ಲಿ ಗಣಪತಿ ದೇವಸ್ಥಾನದ ದೇವರ ಆಶೀರ್ವಾದ ತಗೊಂಡು ನನ್ನ ಲೋಕಸಭಾ ಚುನಾವಣಾ ಪ್ರಚಾರ ಆರಂಭ ಮಾಡಿದ್ದೇನೆ. ಹಾಗಾಗಿ ಅವರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಾಳೆ ಇಪ್ಪತ್ತ ಆರನೇ ತಾರೀಕು ಶಿವಮೊಗ್ಗದಲ್ಲಿರುವಂಥ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರನ್ನ ಒಂದು ವಿಶೇಷ ಸಭೆನ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಕರೆದಿದ್ದೀವಿ ಹನ್ನೊಂದು ಗಂಟೆಗೆ. ಅದಕ್ಕೂ ಕೂಡ ಆ ಬೂತ್ ಮಟ್ಟದ ಕಾರ್ಯಕರ್ತರು ಬರಬೇಕು ಅಂತ ಪ್ರಾರ್ಥನೆ ಕೂಡ ಮಾಡಿದ್ದೀನಿ.